ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ನನ್ನೂರು. ಓಕೆ, ನಾನು ಇಲ್ಲೇ ಹುಟ್ಟಿದ್ದು. ಓಕೆ, ಇವರು ನಮ್ಮ ಅಣ್ಣ ಶ್ರೀಧರು, ಇವರು ಕೂಡ ಇಲ್ಲೇ ಹುಟ್ಟಿದ್ದು. ನಂಗೆ ಇನ್ನೊಬ್ಬರು ಅಣ್ಣ ಇದ್ದಾರೆ ಭಾಸ್ಕರ್, ಅವರು ಯು ಎಸ್ ಇದ್ದಾರೆ. ನಾವೆಲ್ಲರೂ ನಮ್ದು ನಮ್ದಿದೆ ಊರು. ಓಕೆ, ಸೊ ನನಗೆ ಆ್ಯಕ್ಚುಲಿ ಇಲ್ಲಿ ಬಂದು ಇದೇ ಈ ಸ್ಕೂಲಿಗೆ ಹೆಲ್ಪ್ ಮಾಡಿದ್ದು ನನಗೆ ತುಂಬ ಸಂತೋಷ. ಓಕೆ, ಇದಕ್ಕೆ ನನ್ನ ಪತಿ ತುಂಬ ಪ್ರೋತ್ಸಾಹ ಕೊಟ್ಟು ನಿಮ್ಮ ಊರಿಗೆ ನೀನು ಮಾಡು ಅಂತ ಹೇಳಿದ್ದು ನನಗೆ ಇನ್ನೂ ತುಂಬ ಸಂತೋಷ. ಫಸ್ಟು ಇಲ್ಲಿ ಇವತ್ತು ಟೈಮ್ ಮಾಡಿಕೊಂಡು ಇಷ್ಟು ಬ್ಯುಸಿಯಾಗಿದ್ದರು ಇಲ್ಲಿ ಬಂದಿರೋ ನಮ್ಮ ಶಿಕ್ಷಣ ಸಚಿವ ಶ್ರೀ ಸುಧಾಕರ್ ಅವರಿಗೆ ನನ್ನ ಗೌರವಾನ್ವಿತ ಅಭಿವಂದನೆಗಳನ್ನು. ಈ ಊರಲ್ಲಿ ಅವರು ಮನೆಯಲ್ಲಿ ಮಕ್ಕಳನ್ನ ಇಟ್ಕೊಂಡು, ಯಾಕೆಂದರೆ ಚಿಂತಾಮಣಿ ಮಾತ್ರ ಪಾಲಿಟೆಕ್ನಿಕ್ ಇದ್ದಿದ್ದವಾಗ ಸುತ್ತಮುತ್ತಲ ಹಳ್ಳಿಯಿಂದ ಬಂದ ವಿದ್ಯಾರ್ಥಿಗಳನ್ನು ಮನೆಯಲ್ಲಿಟ್ಕೊಂಡು ಅವರು ಊಟ ಹಾಕಿ ಅವರು ಎಷ್ಟೊಂದು ವಿದ್ಯಾರ್ಥಿಗಳನ್ನು ಸಾಕಿದ್ರು. ಆ ವಿದ್ಯಾರ್ಥಿಗಳೆಲ್ಲ ಇವತ್ತು ತುಂಬ ಒಳ್ಳೆ ಶ್ರೇಷ್ಠ ಮಟ್ಟದಲ್ಲಿ ಬೆಂಗಳೂರಲ್ಲಿ ಕೆಲಸದಲ್ಲಿದ್ದಾರೆ. ಅದೇ ಪ್ರೇರಣೆ ನಾನು ಮತ್ತು ನನ್ನ ಪತಿ ಆನಂದ ರಾಜ್ ಈ ಸ್ಕೂಲ್ ದಾನಿಗಳಾಗಿ ನಾವು ಸಪೋರ್ಟ್ ಮಾಡಿದ್ದೇವೆ. ಈ ಕಟ್ಟಡವು ಓಸಾಟ್ ಟೀಮ್ ಇಲ್ಲದೆ ಇಲ್ಲ ಅಂದಿದ್ದರಿಂದ ಸಾಧ್ಯನೇ ಆಗ್ತಿರ್ಲಿಲ್ಲ. ಅವರು ಒಂಬತ್ತು ಹತ್ತು ತಿಂಗಳಲ್ಲೇ ಈ ಕಟ್ಟಡವನ್ನು ನಿರ್ಮಾಣ ಮಾಡಿ ನಿಮಗೆಲ್ಲರಿಗೂ ಅರ್ಪಿಸಿದ್ದಾರೆ. ಈಗ ಇದು ಬರೀ ಕಟ್ಟಡ ಅಲ್ಲ ಅಲ್ವಾ, ಇದು ನೀವೆಲ್ಲ ನೀವು ಅಲ್ಲಿ ಓದುವುದೇ ಒಂದು ಹೆಚ್ಚು ಇದು. ಓಕೆ, ಈ ಶಾಲೆಯಲ್ಲಿ ನೀವೆಲ್ಲ ಕಲಿತು ನಿಮ್ಮ ಉಜ್ವಲ ಭವಿಷ್ಯಕ್ಕೆ ಹೊಂದಬೇಕು, ಜ್ಞಾನವನ್ನು ಅಳವಡಿಸಿಕೊಳ್ಳಬೇಕು ಮತ್ತು ನೀವೆಲ್ಲ ಉತ್ತಮ ಪ್ರಜೆಗಳಾಗಿ ನಮ್ಮ ಭಾರತವನ್ನು ಇಂದು ಮುಂದುವರಿಸಬೇಕು. ನೀವೆಲ್ಲರೂ ಈಗ ಎಕ್ಸಾಮ್ ಟೈಮ್ಗೆ ನಿಮ್ಮ ನಮ್ಮ ಪ್ರಧಾನಮಂತ್ರಿ ಮೋದಿ ಅವ್ರದ್ದು ಮನ್ ಕಿ ಬಾತ್ ಕೇಳ್ತೀರಾ? Yes ma'am.
ಈ ಶಾಲೆ ನಿಮ್ಮ ಕಠಿಣ ಪರಿಶ್ರಮ, ದೊಡ್ಡ ಕನಸುಗಳು ಮತ್ತು ಸಾಧನೆಯ ಹಾದಿಯ ಉತ್ಸಾಹಕ್ಕೆ ಪೂರಕವಾಗಲಿ. ನೀವು ಯಶಸ್ಸು ಎಲ್ಲಿ ಪ್ರಾರಂಭಿಸುತ್ತೀರಾ ಎಂಬುದರ ಬಗ್ಗೆ ಅಲ್ಲ, ಅದು ನೀವು ತೋರಿಸುವ ಪರಿಶ್ರಮ, ದಿಟ್ಟತನ ಮತ್ತು ನಿಷ್ಠೆಯ ಬಗ್ಗೆ. ನಿಮ್ಮ ಗುರುಗಳನ್ನು ಗೌರವಿಸಿ, ನಿಮ್ಮ ಸ್ನೇಹಿತರನ್ನು ಬೆಂಬಲಿಸಿ ಮತ್ತು ಈ ಅವಕಾಶವನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಿ. ಬರೆದ್ಬಿಡ್ತೀರಾ ಸುಧಾಕರ್ ಅವ್ರಿಗೆ ಮತ್ತೆ ಹೊಸ ಟೀಮ್ ಅವ್ರಿಗೆ? ಓಕೆ, ಸೊ ಈಗ ಬರೀ ಸರ್ಕಾರ ಒಂದೇ ಮಾಡೋಕ್ಕಾಗಲ್ಲ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಒಂದಿರುತ್ತೆ. ಅಂದ್ರೆ ಖಾಸಗಿ ಕಂಪನಿಗಳು ಕೂಡ ಇವಾಗ ನಿಮ್ಮೆಲ್ಲರಿಗೂ ಹೆಲ್ಪ್ ಮಾಡ್ತಿದೆ. ಸೊ ನಾನು ಅವಾಗ ಮಾತಾಡಿದಾಗ ನಾನು ಏನ್ ಮರ್ತೋದೆ ಅಂದ್ರೆ, ನಮ್ಮ ಪತಿ ಸಿಸ್ಕೋ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡ್ತಿದ್ರು, ನಾನು ಅದರಲ್ಲೇ ಕೆಲಸ ಮಾಡ್ತಿದ್ದೆ. ಸೊ ಆ ಖಾಸಗಿ ಕಂಪನಿ ಏನು ಅಂದ್ರೆ, ನೀವು ದಾನ ಮಾಡಿ ಇಷ್ಟು, ನಾವು ಕೂಡ ಅದನ್ನ ಮ್ಯಾಚ್ ಮಾಡಿ ಸ್ವಲ್ಪ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಖಾಸಗಿ ಕಂಪನಿಗಳು ಕೂಡ ನಿಮ್ಮೆಲ್ಲರ ಬಗ್ಗೆ ಕಾಳಜಿ ತಗೊಂಡು ಅವರು ಕೂಡ ಇದಕ್ಕೆ ದಾನ ಮಾಡಿ ನಿಮ್ಮ ಸ್ಕೂಲನ್ನು ಇಷ್ಟು ಮಾಡಿದ್ದಾರೆ. ಓಕೆ, ಸೊ ನೀವೆಲ್ಲರೂ ಬರೀ ಸರ್ಕಾರ ತುಂಬಾ ಕಷ್ಟ ಇಷ್ಟು ಜನಕ್ಕೆ ಮಾಡಕ್ಕೆ, ಅದಕ್ಕೆ ಖಾಸಗಿ ಕಂಪನಿಗಳು ಕೂಡ ಇದಕ್ಕೆ ಹೆಲ್ಪ್ ಮಾಡ್ತಿದೆ, ಸರಿನಾ? ಸೊ ಅದಕ್ಕೆ ನೀವು ಅವ್ರಿಗೆ ಅವ್ರಿಗೆ ಅದೇ ಕಂಪನಿಗಳಿಗೆ ನೀವು ಹೋಗಿ ಕೆಲಸ ಮಾಡಿ, ಮತ್ತೆ ನೀವು ಅದೇ ತರ ಮ್ಯಾಚಿಂಗ್ ಡೊನೇಷನ್ ತಗೊಂಡು ಮತ್ತೆ ಈ ಸ್ಕೂಲ್ಗಳೆಲ್ಲ ಉದ್ಧಾರ ಮಾಡಿ, ಸರಿನಾ?
ನಮ್ಮ ತಂದೆ ಮತ್ತು ತಾಯಿ ಇಬ್ಬರು ಚಿಂತಾಮಣಿಯವರು. ಅದಕ್ಕೋಸ್ಕರ ನಮ್ಮ ಎಲ್ಲ ಬಂಧುವರ್ಗ ಚಿಂತಾಮಣಿನಲ್ಲೇ ಇದೆ. ಅದಕ್ಕೋಸ್ಕರ ಅವರು ಇಲ್ಲೆಲ್ಲ ಇದ್ದಾರೆ. ಅವರ ಸಹಕಾರದಿಂದ ನಾವು ಏನೇ ಕೆಲಸ ಮಾಡಬೇಕು ಅಂದರೆ ಚಿಂತಾಮಣಿನಲ್ಲಿ ಅದು ಹೂವು ಎತ್ತದಷ್ಟು ಸುಲಭ ಆಗುತ್ತೆ. ಕೆಲವು ಕಡೆ ನಾವು ಕಷ್ಟಪಟ್ಟರು ಕೆಲವು ಕೆಲಸಗಳು ಆಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೆ ನಾವು ಮೊದಲಿಂದ ಚಿಂತಾಮಣಿನಲ್ಲಿ ಏನೇ ಒಂದು ಒಳ್ಳೆ ಕಾರ್ಯ ಮಾಡಬೇಕು ಅಂದರೆ ಅದು ಹೂವಿನಷ್ಟು ಸುಲಭ. ಯಾಕೆ ಅಂದರೆ ನಮ್ಮ ಬಂಧುವರ್ಗ ಮತ್ತು ಈ ಲೀನಿಯೇಜ್ ಅಂತ ನಾವು ಕರಿತೀವಿ ಇಂಗ್ಲೀಷಲ್ಲಿ. ಆ ಥರ ಯಾವ ಥರ ಅಂದರೆ ನಮ್ಮ ತಾತ ನಾರಾಯಣ ರೆಡ್ಡಿ ಅಂತ, ಅವರ ಸಮಕಾಲೀನರು ಇವ್ರ ತಾತ ಅಂದರೆ ಆಂಜನೇಯ ರೆಡ್ಡಿ ಅಂತ, ತುಂಬ ಒಳ್ಳೆ ಹೆಸರು ಆ ಕಾಲಕ್ಕೆ. ಆಮೇಲೆ ಬಹಳ ಡೇರಿಂಗ್ ಲೀಡರ್ ಆ ಕಾಲಕ್ಕೆ. ಈವನ್ ನ್ಯಾಷನಲ್ ಲೆವೆಲಲ್ಲಿ he could fight elections and win ಆ ಕಾಲಕ್ಕೆ. ಆ ಥರ ಅದೇ ಪರಂಪರೆಯಲ್ಲಿ. ಆಮೇಲೆ ಇನ್ನೊಂದೇನು ಅಂದರೆ ಆ ಲೀನಿಯೇಜಲ್ಲಿ ಹೇಗಿದೆ ಅಂದರೆ ಚಿಂತಾಮಣಿ ಮತ್ತು ಸುತ್ತಮುತ್ತಲು ಇರೋ ಎಲ್ಲ ಜನಕ್ಕೆ ಒಳ್ಳೇದಾಗಬೇಕು ಅನ್ನೋದೊಂದು ಮೇನ್ ಉದ್ದೇಶ ಅವರು. ಅದಕ್ಕೋಸ್ಕರ ಅವರ ಮಗ ಆ, ನಮ್ಮ ಹಿಂದಿನ ಹೋಮ್ ಮಿನಿಸ್ಟರ್ ಆಗಿದ್ದ ಚೌಡರೆಡ್ಡಿ ಅವರು ನೋಡಿ, ಇಷ್ಟು ಜಾಗ ಆ ಕಾಲಕ್ಕೆ ಅವರು ಈ ಸ್ಕೂಲ್ಗೆ ಕೊಟ್ಟಿದ್ದಾರೆ. ಅದಕ್ಕೆ ಅದರಿಂದ ಇದೆಲ್ಲ ಆಗಿದೆ. ಅವರನ್ನ ನಾವು ನೆನೆಸ್ಕೊಳ್ಳೇಬೇಕು. ಇವಾಗ ಅದೇ ಯಾವ ತರ ಆ, ನಾವು ಯಾವ ಬೀಜ ಬಿತ್ತೀವೋ ಅದೇ ತರ ಮರನೂ ಚೆನ್ನಾಗಿ ಬೆಳೆಯುತ್ತೆ, ಅದಕ್ಕೆ ಪೋಷಣೆ ಸಿಗುತ್ತೆ. ಅದೇ ತರ ಇವತ್ತೇನಾಗಿದೆ ಅಂದ್ರೆ, ಇವತ್ತು ಸುಧಾಕರ್ ಅವರು ಅದೇ ಲೀನೇಜ್ ಅಲ್ಲಿ ಬಂದು ಈ ಚಿಂತಾಮಣಿಗೆ ಒಂದು ಫ್ಯೂಚರ್ ಇದೆ ಅನ್ನೋದು ತೋರಿಸ್ಕೊಡ್ತಾ ಇದ್ದಾರೆ. ಓಕೆ, ಆಮೇಲೆ ಅವ್ರಿಗೂ ತುಂಬಾ ಕನಸುಗಳಿದೆ. ಮತ್ತೆ ನೀವೆಲ್ಲರೂ ಅದಕ್ಕೆ ಬೆಂಬಲ ಕೊಟ್ರೆ ಚಿಂತಾಮಣಿನ ಒಂದು ಮಾಡೆಲ್ ತಾಲೂಕ ಮಾಡ್ಬೋದು, ಮತ್ತೆ ಇನ್ನು ಮುಂದೆ ಇದು ಮಾಡ್ಬೋದು. ಬೇರೆ ಕ್ಲಾಸಲ್ಲಿ ಇದ್ದಾರೆ ಅನ್ನೋ ಒಂದು ತಾರತಮ್ಯ ಇರಲೇ ಕೂಡುದು. ಯಾಕಂದ್ರೆ ನಿಮ್ಗೆ ಎಲ್ಲ ಫೆಸಿಲಿಟಿ ಇದೆ, ಅದನ್ನ ನೀವು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಕಲಿಕೆ ಮಾಡಿ. ಮಾರ್ಕ್ಸ್ ಒಂದು ವಿಷಯ ಇದೆ, ಆದರೆ ನಾವು ನಾವು ಏನೇ ಓದ್ತೀವೋ ಅದನ್ನ ನಾವು ಮುಂದೆ ನಮ್ಮ ಜೀವನದಲ್ಲಿ ಯೂಸ್ ಮಾಡಬೇಕಾಗತ್ತೆ. ನೀವು ಏನೇ ಓದಿದ್ರು ಆ ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ, ಏ ಇದು ನಾನು ಓದ್ತಾ ಇದ್ದೀನಿ, ಮಾರ್ಕ್ಸ್ ಬಂತು, ಅದು ಅಲ್ಲೇ ಬಿಟ್ಬಿಡ್ತೀನಿ ಅನ್ನೋದಲ್ಲ. ಏನೇ ಓದಿದ್ರು ಅದು ನಿಮ್ಮ ಮುಂದೆ ಬೇಕಾಗ್ತದೆ, ನಿಮ್ಮ ಕೆಲಸಗಳಲ್ಲಿ ಅದು ಬೇಕಾಗುತ್ತೆ. ಆ ಒಂದು ಮನದೃಷ್ಟಿಯಿಂದ ಕಲಿಯೋದನ್ನ, ಓ ನಾಳೆ ಇದು ಬೇಕಾಗುತ್ತೆ, ಅದಕ್ಕೋಸ್ಕರ ನನ್ನ ಮನಸ್ಸಲ್ಲಿ ಇರಲಿ ಇದು. ಇದು ನಮಗೆ ನಮ್ಮ ಆ, ಶಿಕ್ಷಕರು ಹೇಳ್ಕೊಟ್ಟ ರೀತಿ. ಅದರಿಂದ ನಮಗೆ ಮುಂದೆ ತುಂಬಾ ಉಪಯೋಗ ಆಯಿತು. ಆಮೇಲೆ ನಾವು ಅದನ್ನ ನಮ್ಮ ಜೀವನದಲ್ಲಾಗಲಿ ನಮ್ಮ ಕೆಲಸಗಳಲ್ಲಾಗಲಿ ಅದು ಉಪಯೋಗ ಬಂದಿದೆ ಅದು.